ಪ್ರಶಾಂತ್.
ಪ್ರಶಾಂತ್ ಇವ.
ಗೊತ್ತಿಕ್ಕಲ್ಲ ನೀವು ಹಂಗೆ.
ನಾನ್ ಮಹೇಶ್, ಅವ್ರ ತಮ್ಮ ರಾಘವೇಂದ್ರ.
ಗೊತ್ತಿಕ್ಕಲ್ಲ, ಆ ಫೋಟೋದ ನೋಡಿದ್ದೆ, ಗೋಪಿ ಫೋಟೋ ಚೆನ್ನಾಗಿ.
ಆರೋಗ್ಯ.
ಹೌದಾ?
ಅಮ್ಮ ಆಶೀರ್ವಾದ.
ಇಲ್ಲ.
ಅಮ್ಮ ಊರು ಸಾಯಂಕಾಲ ಕರ್ಕೋಬೇಕು.
ಹಾಗೆ ಇರಿ ಸರ್, ಹಾಗೆ ಇರಿ, ಹಾಗೆ ಇರಿ. ಒಂದು ಫೋಟೋ ತಗೋ ಇಟ್ಕೊಳ್ಳಿ ಸರ್, ಹಾಗೆ.
ರಾಮಚಂದ್ರ.
ಅಮ್ಮ ತೊಡೆ ಇಟ್ಕೊಳ್ಳಿ, ಅಮ್ಮ ತೊಡೆ ಇಟ್ಕೊಳ್ಳಿ. Sir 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 sir.
Central ಇಟ್ಕೊಂಡ್.
Central ಇಟ್ಕೊಳ್ಳಿ ಸರ್. ಅಲ್ಪ ಕಾಣುತ್ತೆ ಸರ್, ಗುರು ಕಾಣುತ್ತೆ.
ಅಲ್ಪ ಏನಲ್ಲ ಇದು ಇದು ಬೆಲೆ
ಕೂತ್ಕೊಳ್ಳಿ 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 ಸರ್, ಕೂತ್ಕೊಳ್ಳಿ. ನಾವು ಕೂತ್ಕೊಳ್ಳಿ.
ಇದು ಬೆಲೆ ಕಟ್ಟಕ್ಕಾಗಲ್ಲ ರಾಮಚಂದ್ರ.
ಸರ್
ಹಾಗೆ ಕೂತ್ಕೊಳ್ಳಿ.
ರೈಟ್ ಬಿಡಿ.
ಈಗ ಆಯುಷ್ಮಾನ್ ಭವ.
ನೀವು ಬನ್ನಿ ಅಮ್ಮ.
ಇರ್ಲಿ ಬಿಡಿ,
ಬನ್ನಿ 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 ನೀವು.
ನಿಮಗೆ ಜ್ಞಾನ ದೀರ್ಘ ಆಯುಷ್ಮಾನ್ ಭವ. ದೀರ್ಘ ಆಯು.
ಬೇರೆ ಜ್ಞಾನ ಕೊಡ್ಬೇಕು ನಾವು ನಿಮ್ಮಿಂದ.
ನಿಮ್ಮ ಆಶೀರ್ವಾದ ನಾವು ಹೆಂಗ ಹೆಂಗ ಬದುಕ್ಬಿಡ್ತೀವಿ ಸರ್.
ದಿವ್ಯ ಜ್ಞಾನ ದೀರ್ಘ ಆಯು, ದೀರ್ಘಾಯುಷ್ಮಾನ್ ಭವ.
ನೇರ.
ಪೂರ ಮನುಷ್ಯ. ನೀವು ಒಂದು ಕೊಟ್ಟರೆ ನಾನು ಹತ್ತು ಕೊಡಬೇಕು ನಾನು.
ಸರ್ ಸರ್.
ರಾಮಚಂದ್ರ, ಭಾಸ್ಕರ್, ರಾಘವೇಂದ್ರ, ಗೋಪಿ. ಈಗ ಈಗ ನಡೀತಾ ಇರೋ ವಿದ್ಯಮಾನಗಳು ನೋಡಿದರೆ ಮೇಷ್ಟ್ರ ಕೆಲಸಕ್ಕೆ ಬೆಲೆ ಇಲ್ಲ, ಸೌಕರ್ಯ ಆಗೋಕ್ಕಾಗಲ್ಲ ಅನ್ನೋ ಒಂದು ಮಾತಿದೆ. ಆದರೆ ಈಗ ನನಗೆ ಅನ್ನಿಸ್ತಾ ಇದೆ, ಮೇಷ್ಟ್ರ ಕೆಲಸಕ್ಕೆ ಇರ್ತಕ್ಕಂತಹ, ಶಿಕ್ಷಕ ವೃತ್ತಿಗೆ ಇರ್ತಕ್ಕಂಥ ಬೆಲೆ ಅನನ್ಯ, ಅಮೋಘ, ಅಪರೂಪ. ಅದಕ್ಕೆ ಬೆಲೆ ಕಟ್ಟಕ್ಕೆ ಅದೆಲ್ಲದಕ್ಕೂ ಸಾಕ್ಷಿ ನೀವು. ನೀವು ನನ್ನ ಹೆಸರು ಮತ್ತು ಘನತೆಯನ್ನು ಗಗನಕ್ಕೆ ಏರಿಸುವಲ್ಲಿ ಯಶಸ್ವಿಯಾಗಿ ನನಗೆ ಸಂತೋಷವನ್ನು ಉಂಟು ಮಾಡಿದ್ದೀರಿ.
ನಮಸ್ಕಾರ.
ಶುಭ ಶುಭಾಶೀರ್ವಾದ, ಶುಭಾಶೀರ್ವಾದ. ಚೆನ್ನಾಗಿದ್ದೀರಾ ಚೆನ್ನ?
Thank you. ಎಲ್ಲ ಎಲ್ಲ ನಿಮ್ಮ ಆಶೀರ್ವಾದ ಸರ್, ಎಲ್ಲ ನಿಮ್ಮ ಆಶೀರ್ವಾದ.
ಆ, ನನ್ನ ಆಶೀರ್ವಾದ ಭರ್ಜರಿ ಇದೆ ಬಿಡಿ ಸರ್. ಈಗ ಎಲ್ಲಿರೋದು?
Nigeria.
Africa.
African country.
Africa ಕಗ್ಗ ಕಗ್ಗತ್ತಲೇ ಕಂಡ. ಕಾಡು ಜಾಸ್ತಿ ಅಲ್ವಾ ಸರ್? ಕಾಡು ಜಾಸ್ತಿ ಅಲ್ವಾ ಸರ್? ಸಿವಿಲೈಸೇಷನ್ ಚೆನ್ನಾಗಿದೆ.
ಅವನಿಗೂ ಪ್ರಾಣ ಸರ್ ನೀವಂದ್ರೆ.
ಹ್ಞೂ.
ಆಚೆ ನೋಡಿದ್ರೆ ಇವಾಗ ಪ್ರಪಂಚಕ್ಕೆ ನೈಜೀರಿಯಾ, ಆಫ್ರಿಕಾ ಸ್ವಲ್ಪ ಬೇರೆ.
ತರ ಕಾಣುತ್ತೆ, ಬಟ್ ನಾವು ಇಂಟರ್ನಲ್ ಬಂದು ನೋಡೋರ್ಗೆ ಅದ್ರ ಬೆಲೆ ಗೊತ್ತಾಗುತ್ತೆ.
ಹೌದು ಹೌದು, ರಿಚ್ ಏರಿಯಾ ಅಲ್ವರ?
ಅಂದ್ರೆ ಮುಂಚೆಯಿಂದ ಬ್ಯಾಡ್ ನೇಮ್ ಇದೆ ಸರ್, ಮುಂಚೆಯಿಂದ ಬ್ಯಾಡ್ ನೇಮ್ ಇದೆ. ಹಂಗಾಗಿ ಕೆಲವರಿಗೆ ಆ ತರ ಅನ್ಸುತ್ತೆ ಅಷ್ಟೇ ಅದು.
ಹಾಂ, ನೆಲ್ಸನ್ ಮಂಡೆ ಮಂಡೇಲ ಕಾಲದಿಂದ ಇದೆ.
ನಮ್ಗೇನೋ ಭಗವಂತ ಚೆನ್ನಾಗಿಟ್ಟಿದೆ ಸರ್. ಆಲ್ಮೋಸ್ಟ್ ಹತ್ತು ವರ್ಷ ಆಗ್ತಾ ಇದೆ, ಆಲ್ಮೋಸ್ಟ್ ಭಗವಂತ ಚೆನ್ನಾಗಿಟ್ಟಿದ್ದಾನೆ, ಏನ್ ತೊಂದ್ರೆ ಇಲ್ಲ.
ಹೌದು, ಹಿಸ್ಟಾರಿಕಲಿ ಇದೆ ಅದು. History is permanent sir. ಇದರಲ್ಲಿ ಬಿಡಿ, ಹಿಸ್ಟ್ರಿನ ನಾಶ ಮಾಡೋಕ್ಕಲ್ಲ.
ಅದು Correct sir.
And the reflection of history.
ಜನಗಳು ತುಂಬಾ ಒಳ್ಳೆಯವರು ಸರ್. ಬಟ್ ಏನಂದ್ರೆ ವಿ ಬರ ನಮ್ಮ ಇಂಡಿಯನ್ಸ್ಗೆ ಏರ್ಪೋರ್ಟ್ ಇರ್ಬೋದು, ಒಳಗಡೆ ಇರ್ಬೋದು, ಇಲ್ಲಿ ಜನ ತುಂಬಾ ರೆಸ್ಪೆಕ್ಟ್ ಕೊಡ್ತಾರೆ ನಮ್ಮ ಇಂಡಿಯನ್ಸ್ಗೆ.
ಹೌದಾ? ನಮ್ಮ ಗಾಂಧೀಜಿ ಕೂಡ ಅಲ್ಲಿ ಹೋಗಿ ಶೋಷಣೆಗೊಳಗಾಗಿದ್ರು ಅಂತ ಹಿಸ್ಟ್ರಿಲಿ ಓದ್ತೀವಿ. ಈಗ ನೋಡಿರಿ, ಗಾಂಧೀಜಿ ಯಾಕೆ ಹೋದ್ರು ಅಲ್ಲಿ ನಿಂತಿದ್ದು, ಈಗ ನಮ್ಮ ಚನ್ನಕೃಷ್ಣಪ್ಪವ್ರು ಯಾಕೆ ಹೋಗಿದ್ದಾರೆ ಅಂತ ಅನ್ನಂಗೆ ಇಲ್ಲ.
ಹೌದೌದು.
That is so modernisation.
Thank you, thank you sir. Sir, ಎಲ್ಲ ಎಲ್ಲ ನಿಮ್ಮಂತವ್ರು ಒಂದೊಂದು ನಿಮ್ಮಂತ ಗುರುಗಳು ಒಂದೊಂದು ಅಕ್ಷರ ಕಲಿಸಿ ನಾವೇನೋ ಈ ಮಟ್ಟಕ್ಕೆ ಬಂದಿರುತ್ತಲ್ಲ, ನಿಮ್ಮ ಆಶೀರ್ವಾದ.
Thank you. ಅಬ್ಬಾ ಅಬ್ಬಾ, ನಿಮ್ಮ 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 ದೊಡ್ಡ ಗುಣ ಸರ್.
ನೀವು ಬಿಟ್ಟ ನೀವಿಟ್ಟ ಭಿಕ್ಷೆ ನಮ್ಗೆಲ್ಲ ಇದು.
ನಾವು ಬೆಳಗಿನ ಮರೆಯಲ್ಲ.
ಅದಕ್ಕೆ ಯಾವತ್ತೂ ಗುರುಗಳನ್ನ ಯಾವತ್ತೂ ನಾವು ಮರಿಬಾರ್ದು. ನಮ್ ಪುಣ್ಯ ನೋಡಿ, ಅದೇನೋ ನಮ್ ದುರದೃಷ್ಟ ಅಂತ ನಿಮ್ಮನ್ನು ಬಂದು ನಮ್ ಫ್ರೆಂಡ್ ಜೊತೆ ಬರೋ ಬರೋ ಸೌಭಾಗ್ಯ ನಮ್ಗಿಲ್ಲ. ನೆಕ್ಸ್ಟ್ ಟೈಮ್ ಬರ್ತೀನಿ ಸರ್, ಗ್ಯಾರಂಟಿ.
ಬನ್ನಿ ಬನ್ನಿ, ನಾನು ಹೇಳಿದ್ದೀನಿ ಯಾವುದೋ ಒಂದು ಪ್ರೋಗ್ರಾಮ್.
ಅದೇ ರಾಮಚಂದ್ರ ಕಂಟಿನ್ಯೂಸ್ ಟಚ್ ಅಲ್ಲಿ ಇರ್ತಾನೆ, ಹೇಳ್ತಾ ಇರ್ತಾನೆ ಅವನು ಅಲ್ಲ.
ಹಾಂ, ಆಯಿತು ಸರ್, ಚೆನ್ನಾಗಿರಿ.
ರಾಮಚಂದ್ರ ರಾಮಚಂದ್ರ ಪ್ರಶಾಂತ್ ನಮ್ಗೆಲ್ಲ ಒಂಥರ ಕನೆಕ್ಟಿಂಗ್ ಪೀಪಲ್ ಅಂತ ನೋಕಿಯಾ ಫೋನ್ ಇದ್ದಂಗೆ ಅವ್ರು ನಮ್ಗೆ.
ಭಾಳ ಅಟ್ಯಾಚ್ಮೆಂಟ್ ಅಲ್ವ? ನಾನು ಅವಾಗಲೇ ನೋಡ್ತಿದ್ದೆ.
ಎಲ್ಲಾದ್ರೂ ಒಂದು ನಮ್ಗೆ ಕನೆಕ್ಟಿವಿಟಿ ಸಿಗುತ್ತೆ, ಎಲ್ಲ ಎಲ್ಲಾದ್ರೂ ಒಂದು ಕನೆಕ್ಟಿವಿಟಿ ಸಿಗುತ್ತೆ ನಮ್ಗೆ ಅದಕ್ಕೆ.
ಕನೆಕ್ಟಿವಿಟಿ ಸಿಗುತ್ತೆ. ನೀವು when you are studying, when you are in your high school study, ನೀವೆಲ್ಲ ಬರ್ತಿದ್ದು ನೋಡಿದ್ರೆ ನನಗೆ ಎಷ್ಟು ಖುಷಿ ಆಗೋದು, ಖುಷಿ ಆಗೋದು sir.
Yes sir, thank you, thank you sir. Sir, ಏನ್ ಗೊತ್ತಾ, ಭಕ್ತಿ ಮೈನ್ ಥಿಂಗು, ನಿಮ್ಮಂತವ್ರ ಆಶೀರ್ವಾದ ಮೈನ್ ಥಿಂಗು. ಅದು ಹೇಳ್ಕೊಟ್ಟು ಒಂದೊಂದು ಅಕ್ಷರ ನಮ್ ಜ್ಞಾಪಕ ಇಟ್ಟು ನಾವು ಕಷ್ಟಪಟ್ಟು ಮಾಡಿದ್ಕೋಸ್ಕರ ನಿಮ್ಮ ನಿಮ್ಮ ಆಶೀರ್ವಾದದಿಂದ ಈ ತರ ಬೆಳೆದಿದ್ದೀವಿ ನಾವು ಅಷ್ಟೇ.
ಅದು ಸಾ ಅದು ನೀವು ಅಭಿವೃದ್ಧಿ ಮಟ್ಟದಲ್ಲಿ ಇರೋದಕ್ಕೆ ಇದೇ ಸಾಕ್ಷಿ ನೋಡಿ.